ಸೂಫಿ ಪರಂಪರೆಯ ಮಹಾನ್ ಸಂತರಾದ ಖ್ವಾಜಾ ಬಂದೇನವಾಜರು 1321ರಿಂದ 1422 ಅವರು ಭಾರತೀಯ ಇಸ್ಲಾಮಿಕ್ ಆಧ್ಯಾತ್ಮ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನ ಹೊಂದಿದ್ದಾರೆ. ಅವರ ಮೂಲ ಹೆಸರು ಸಯೀದ್ ಮೊಹಮ್ಮದ್ ಹುಸೈನಿ. ಅವರು ಇರಾಕ್ನಿಂದ ವಲಸೆ ಬಂದ ಹುಸೈನಿ ವಂಶದವರು. ಅವರ ಜನ್ಮ ದೆಹಲಿ ಬಳಿ ಹೋದಾದಲ್ಲಿ ಇಸವಿ 1321ರಲ್ಲಿ ನಡೆದಿದೆ. ಬಾಲ್ಯದಲ್ಲೇ ಅವರು ಧಾರ್ಮಿಕ ವಿದ್ಯಾಭ್ಯಾಸದಲ್ಲಿ ತೊಡಗಿದರು. ಖ್ವಾಜಾ ಬು ಅಲಿ ಶಾ ಕಲಂದರ್ ಮತ್ತು ಖ್ವಾಜಾ ನಿಜಾಮುದ್ದೀನ್ ಔಲಿಯಾ ಅವರ ಚಿಶ್ತಿ ಸೂಫಿ ಪರಂಪರೆಯನ್ನು ಅನುಸರಿಸಿದರು. ಖ್ವಾಜಾ ಬಂದೇನವಾಜ ಅವರು ನಂತರ ಗುಲ್ಬರ್ಗಾ, ಇಂದಿನ ಕಲಬುರ್ಗಿ ಗೆ ಆಗಮಿಸಿ ಅಲ್ಲಿ ತಮ್ಮ ಧಾರ್ಮಿಕ ಕೇಂದ್ರವನ್ನು ಸ್ಥಾಪಿಸಿದರು. ಅವರು ಜನರಿಗೆ ಪ್ರೀತಿ, ಸಹೋದರತ್ವ, ಸಹಿಷ್ಣುತೆ ಮತ್ತು ಮಾನವ ಸೇವೆಯ ಮಾರ್ಗವನ್ನು ಬೋಧಿಸಿದರು. ಎಲ್ಲಾ ಧರ್ಮಗಳ ಜನರನ್ನು ಸಮಾನ ದೃಷ್ಟಿಯಿಂದ ಕಾಣುವ ದೃಷ್ಟಿಕೋನವು ಅವರಲ್ಲಿ ವಿಶಿಷ್ಟವಾಗಿತ್ತು. ಅವರ ಉಪದೇಶಗಳು ಇಸ್ಲಾಮಿನ ತತ್ವಗಳ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಒತ್ತಿ ಹೇಳುವಂತಾಗಿದ್ದವು. ಅವರು ಪರ್ಷಿಯನ್ ಮತ್ತು ಅರಬಿ ಭಾಷೆಗಳಲ್ಲೂ ಬಹುಗ್ರಂಥಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಮರ್ಫತ್ನಾಮೆ, ತಫ್ಸೀರ್ ಎ ಜಮಾಲಿ, ಮಾಲ್ಫೂಜಾತ್ ಮುಂತಾದ ಕೃತಿಗಳು ಪ್ರಸಿದ್ಧವಾಗಿವೆ. ಈ ಕೃತಿಗಳು ಆಧ್ಯಾತ್ಮಿಕ ಜ್ಞಾನ, ನೈತಿಕತೆ ಮತ್ತು ಸುಫಿ ತತ್ವಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತವೆ. ಖ್ವಾಜಾ ಬಂದೇನವಾಜರ ಪವಾಡಗಳು, ಅದ್ಭುತ ಘಟನೆಗಳು ಜನಪ್ರಿಯವಾಗಿವೆ. ಹಿರಿಯರು ಹೇಳುವ ಪ್ರಕಾರ, ಅವರು ಅನೇಕ ರೋಗಿಗಳಿಗೆ ತಮ್ಮ ಆಶೀರ್ವಾದದ ಮೂಲಕ ಗುಣಪಡಿಸಿದರು ಮತ್ತು ಬಡವರ ಮನೆಗೆ ಆಹಾರ ಒದಗಿಸಿದರು ಹಾಗೂ ನೀರು ಕೊರತೆ ಇದ್ದ ಪ್ರದೇಶಗಳಲ್ಲಿ ಮಳೆ ಸುರಿಸಲು ಪ್ರಾರ್ಥನೆ ಮಾಡಿ ಅದ್ಭುತವಾಗಿ ಮಳೆ ಸುರಿಸಿದರು ಎನ್ನಲಾಗುತ್ತದೆ. ಅವರು ತಮ್ಮ ಧ್ಯಾನ ಮತ್ತು ಪ್ರಾರ್ಥನೆಯ ಮೂಲಕ ಸಾವಿರಾರು ಜನರ ಜೀವನವನ್ನು ಬದಲಿಸಿದರು. ಅವರು ತಮ್ಮ ಜೀವನದ ಕೊನೆಯವರೆಗೆ ಗುಲ್ಬರ್ಗಾದಲ್ಲೇ, ಇಂದಿನ ಕಲಬುರಗಿಯಲ್ಲಿ ಸೇವೆ ಸಲ್ಲಿಸಿ 1422ರಲ್ಲಿ ವಿಲಯತ್ ಪರಮಪದ ಪಡೆದರು. ಅವರ ಸಮಾಧಿ ಖ್ವಾಜಾ ಬಂದೇನವಾಜ ದರ್ಗಾ ಗುಲ್ಬರ್ಗಾ ನಗರದ ಹೃದಯ ಭಾಗದಲ್ಲಿದ್ದು, ಇಂದಿಗೂ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಪ್ರತಿ ವರ್ಷ ನಡೆಯುವ ಊರುಸ್ ಉತ್ಸವದಲ್ಲಿ ಎಲ್ಲ ಧರ್ಮದ ಜನರು ಸೇರಿ ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಾರೆ. ಒಟ್ಟಿನಲ್ಲಿ ಹೇಳುವುದಾದರೆ, ಖ್ವಾಜಾ ಬಂದೇನವಾಜ ಅವರು ಪ್ರೀತಿ, ಶಾಂತಿ, ಸಹಿಷ್ಣುತೆ ಮತ್ತು ಭ್ರಾತೃತ್ವದ ಸಂದೇಶವನ್ನು ನೀಡಿದ ಅಮರ ಸೂಫಿ ಸಂತರು. ಅವರ ಜೀವನ ಮತ್ತು ಪವಾಡಗಳು ಭಾರತದ ಆಧ್ಯಾತ್ಮಿಕ ಸಂಸ್ಕೃತಿಯ ಅಮೂಲ್ಯ ಸಂಪತ್ತಾಗಿ ಉಳಿದಿವೆ. ಖ್ವಾಜಾ ಬಂದೇನವಾಜ ದರ್ಗಾ ಹಿಂದೂ ಮುಸ್ಲಿಂ ಭಾವೈಕ್ಯ ಸಂಕೇತ ಎಂದು ಹೇಳಿದರೆ ತಪ್ಪಾಗಲಾರದು. ಈ ವಿಡಿಯೋ ವೀಕ್ಷಿಸಿದ ತಮಗೆ ಅಭಿನಂದನೆಗಳು.